ಅಲೆಕ್ಸಾ, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ವಿಶ್ ಮಾಡಿಲ್ಲ ಯಾರು. ಕ್ರಿಯೇಟಿವ್ ಆಗಿರ್ಬೇಕು. ಕ್ರೀಮ್ ಇಷ್ಟನಾ, ಬ್ರೆಡ್ ಇಷ್ಟನಾ?
ನೀ ಪಾರ್ಟಿ ಸಂಬಂಧ ಬಿಜಾಪುರ ಬರ್ತಿ.
Emotional damage.
ಗೌಡ್ರ ಅಭಿಮಾನಿ ಬಳಗ ಗೌಡ್ರ ಬರ್ಡೇ ಈ ರೇಂಜಿಗೆ ಮಾಡತ್ತಾರ. ಗೌಡ್ರ ಆಲ್ರೆಡಿ ಮುಂಜಾನೆ ಹಿಡ್ದ ಮೂರ್ನಾಲ್ಕು ಕೇಕ್ ಕಟ್ ಮಾಡ್ಯಾರು. ಇಲ್ಲೊಂದ್ ಎರಡು ತಂದಾರು. ಈಗ ಮತ್ತೆ ನಾವು ಹತ್ತನಿಗೆ ಹೋಗಿ ಅಲ್ಲಿ ಕೇಕ್ ಕಟ್ ಮಾಡಿಸಿ ಪಾರ್ಟಿ ಮಾಡ್ಕೊಂಡ್ ಬರ್ಬೇಕು.
ಏ ಶರ್ತೆ ಆಡ್ತಾನಲ್ಲ, ಏ ಶರ್ತೆ ಆಡ್ತಾನ. ಶರತ್ ತಡಿಯೋ ಗಾಡಿ.
ಹೇ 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 ಗುಮ್ಮಿಗೆ ಬಿತ್ತಪ್ಪ ಇದ. ಹಾ,
ಇಲ್ಲಿ ನೋಡಿಲ್ಲಿ.
ಎಟ್ ಎಟ್ ತರ್ಸಿರಿ ಕೇಕ್ ರೀ?
ಎರಡು ಇನ್ನ ಬರತಾತ.
ಆ ಗೌಡ್ರ ಹೆಸ್ರಲ್ಲ ಈ ಸಲ ಎಲೆಕ್ಷನ್ ನಿಂದಿರ್ತ, ನಾನು ಓಟ್ ಹಾಕಕ್ರಿ ಅಂತ ಇಟ್ಟು ಪ್ರೀತಿ ಇತ್ತಂದ್ರ ಪಂಚಾಯತ್ ಎಲೆಕ್ಷನ್ ನಾಳೆ.
ಗೌಡ್ರೆ, ಚಾ ಕುಡಸ್ತೀರಿ ಇಲ್ಲ ಒಂದೇ ಮಾತ್ ಹೇಳ್ರಿ.
ನೀವು ಅದ್ರ ಕ್ಲಾಸ್ಮೇಟ್ಗಳು ದೋಸ್ತರು. ಯಾ ಒಂದ್ ಒಂದರೆ ಖುಷಿ ಬರೀ ಯಾವಾಗ ಪಾರ್ಟಿಗೆ ಹೋದೀವಿ, ಯಾವಾಗ ತಿಂದಿ ಒಂದಾಗ ಐತಿ.
ನೀ ಪಾರ್ಟಿ ಸಂಬಂಧ ಬಿಜಾಪುರ ಬರ್ತಿ.
Emotional damage.
ಕಟ್ಟಾಗುತ್ತೆ ಇದು. ಏ ಬಾ, ಏ ಸು ಏ ಸುಧಾ ಬರ್ರಿ, ಅಲ್ಲೇ ಮಾಡ್ಸ್ಲತ್ತಾರ ಅವ್ರು. ಏ ಲೈಟ್ರೆ ಒಂದೆರಡು ಹತ್ತಿರಲ್ಲ ಬೆಳಕಿಗೆ. ಹಚ್ಬಿಡು ಹಚ್ಬಿಡು. ಏನ್ ಬರ್ಸಾರ ಕೇಕ್ ಮೇಲೆ? ಏನ ಗೌಡ್ರು ಬ್ಯಾಡ ಗೊಪ್ಪಿಲ್ಲ ಅದ್ರ. ಯಾರ್ಯಾರ ಇದ ವರ್ಷ ಡಬ್ ಅಂತೈತೆ ಇಲ್ಲದ. ಹಾ, ಹ್ಯಾಪಿ ಬರ್ಡೇ ಟು you.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಏ ಹಚ್ಚ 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 ಹಚ್ಚ. ಬತ್ತಾರ ತೊಡಗ. ಭಾರಿ ಮಾಡಿರಲ್ಲ. ಹಾ ಬಾಯ್. ಹೇಳ್ಸದ ಇನ್ನೊಮ್ಮೆ ಹೇಳು.
ಅಲೆಕ್ಸಾ, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಕತ್ಲ್ಯಾಗ ಕಾಣುವ
song.
Here's a mix for you on Amazon Music.
ಆಕಿನ ಕಡೆ ಆ ಸಾಂಗ ಇಲ್ಲ ಹೇಳು, ಬಿಡು.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ನಾ ನಾ ಗಾಡ್ಯಾಗ ಕೊಂಡಾನ ವಿಶ್ ಮಾಡ್ಬೇಕು ಅನ್ಕೊಂಡಿ, ಅವ್ರ ಗದ್ದಲ್ದಾಗ ಇದನ್ನ ಆತು.
ಅರವತ್ ಅದ ಅರವತ್ತರಲ್ಲ ಕೇಕ್ ಕಟ್ ಮಾಡ್ತಾವ. ನಮ್ಗೆ ವಿಷಯ ನೆನಪಾಗಿ ಏನು ಗ್ರೂಪ್ದಾಗ ಏನ್ ಮಾಡಿದ್ದೇವೆ? ಫ್ರೆಂಡ್ಸ್ ಹಂಗೆ ಇರ್ತಾರ.
ಕರೆಯಪ್ಪ, ಮಸಡಿ ನೋಡಿರ ಇವಂದು ಆಗ ಹಿಟ್ಟು ಬೀಸ ಗಿರಿಣೆಗೈತಿ.
ನಮ್ಮ ಗೌಡ್ ಬರ್ಡೇ ಸಲುವಾಗಿ ಕೋಲ್ಡ್ ಕೇಕ್ ತರಿಸಲಾಗಿದೆ. ಗೌಡ್ರು ಹಿಂದಿ ಒಳಗೆ ಅವ್ರ ರಿಲೇಟಿವ್ಸಿಗೆ ನಮಗೆ ಬೈತಾ ಇದ್ದಾರೆ. ನಮಗಂತೂ ಹಿಂದಿ ಬರಲ್ಲ. ಏನ್ ಬರ್ಷಣ? ಏನ್ ಬರ್ಷಿ?
ಗೌ
ಗೌಡ್ರು.
ಸ್ಪೆಲ್ಲಿಂಗ್ ತಪ್ಪು.
ಏ, ಇದು ಪ್ರೊನೌನ್ಸಿಯೇಷನ್ ಗೌಡ್ರು ಆಯ್ತು.
ಜೆ ಮಾಡ್ಯಾರ ನೋಡು.
ಏ ಇಲ್ಲ ಇಲ್ಲ, ಪ್ರೊನೌನ್ಸಿಯೇಷನ್ ಕರೆಕ್ಟ್ ಆಗುತ್ತಳ. ಜೆ ಯು ಇದ್ರು ನಡೆಯೈತೆ. Thank you ಚಿನ್ನ, thank you. ಇವರೆಲ್ಲ ದೋಸ್ತರು. ಗೌಡ್ರ ಬರ್ಡೇ ಇದ್ದು ಮುಂಜಾನೆ ಗೌಡ್ರ ಜೊತೆ ಇದ್ರು ಕೂಡ ಒಂದು ಶೇಕ್ ಹ್ಯಾಂಡ್ ಇಲ್ಲ, ಒಂದು ಹಗ್ ಇಲ್ಲ.
ವಿಷ ಮಾಡಿಲ್ಲ.
ವಿಶ್ ಮಾಡಿಲ್ಲ ಯಾರು.
ನಿನ್ ಜನ್ಮಕ್ಕೆ ಹೋಗೋ.
ಎಲ್ಲ ಹೇಳ್ಕೊಡ್ಲಾಯ್ತಪ್ಪ. Happy birthday to you, happy birthday to you ಗೌಡ್ರೆ, happy birthday to you.
ವಿಡಿಯೋ ಸ್ಟಾಪ್ ಮಾಡ್ರಿ.
ಒಂದೆರಡು ಫೋಟೋ ಹೊಡೆದ್ ಬಿಡ್ರಣ್ಣ. ಅಣ್ಣ ಫೋಟೋ ತೆಗಿಲತ್ತಾರು, ಅವ್ರಿಗೊಂದು thanks. ದೋಸ್ತ ಸಾರಿ.
ಒಂದ ಒಂದ ಇನ್ನು ಬಾ, ಒಂದ ಇನ್ನು
ಏ ಏನು ಚಾಲು ಗಪ್ಪ, ನಾವು ತಿನ್ಸಲ್ಲ.
ಬರೀ ಇಂಥದೆಯಾ.
ವಿಶ್ ಹ್ಯಾಪಿ ಬರ್ಡೇ ಗೌಡ್ರಿ.
ಗಪ್ ತುದಿಗಲ್
ಏ ಒಂದ್ ಒಂದ್ ಪೀಸ್ ಒಂದ್ ಪೀಸ್ ಅಲ್ಲಿ ದೊಡ್ಡದು ಮ್ಯಾಲಿಂದ ಕೆಂಪ್ ಅಂದ್ ಬರುವಂತ.
ತೋರಿಗೆ ಎಲ್ಲ ಗುಡಿ ಮುಂದೆ ನಾವು ತಿಂದ ಬಂದಿದ್ರಿ.
ಎಲ್ಲಾರು ನಿನಗತ್ಲೆ ಹಪ್ಪಾಪಿರಲ್ಲ ದೋಸ್ತ, ನಿನಗತ್ಲೆ ಹಪ್ಪಾಪಿರಲ್ಲ ಎಲ್ಲಾರು.
ನೀ ಯಾಕೆ ತಿನ್ನತ್ತದಿ ಅಲ್ಲಿ
ನಾ ತಿಂದಿಲ್ಲ, ನಾ ಅಲ್ಲಿ ತಿಂದಿಲ್ಲ, ನಾ ತಿಂದಿಲ್ಲ ಇಲ್ಲಿ. ಕ್ರೀಮ್ ಇಷ್ಟನಾ ಬ್ರೆಡ್ ಇಷ್ಟನಾ?
ಕ್ರೀಮ್ ಬ್ರೆಡ್
ಬ್ರೆಡ್ ಇಷ್ಟ. ಚಟ ನೋಡು ಎಂತಾವದ
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಇದು. ಡೀಪ್ ಐತ್ಲೆ ನಡುವಿನ ಸೆಂಟ್ರ್, ಅದು ಅದು ಟೇಸ್ಟ್ ಐತಿ. ಮ್ಯಾಲ ಟೇಸ್ಟ್ ಇಲ್ಲ, ಕೆಳಗಿನ ಕೆಳಗಿನ ಟೇಸ್ಟ್ ಐತೆ. ಏ ತಗದ್ ನೋಡ್ಲ, ನಡು ಮಿಡಲ್ಲ ನೋಡು. ಈ ಈ ಪೀಸ್ ನೋಡಿದೆ ಕೆಳಗಿಂದ. ಹಾ
ಅದು ಹನಿ
ಅಲ್ಲ ದೋಸ್ತ,
ಬಾದಾದ್ರೆ ಕೇಳಂಗಿಲ್ಲ, ಕಳದ್ರೆ ಕೇಳವನ, ಕಳದ್ರೆ ಕೇಳವನ ಇಷ್ಟ. ಕಳದ್ರ ಅಂದ್ರೆ ಅದ್ರ ಮ್ಯಾಗ
ಅವನಿಗೆ ಆಲ್ರೆಡಿ ಅಂಜಿಕೆ ಹಾಕ್ಯಾರ. ಥಾಯ್ಲ್ಯಾಂಡ್ದಾಗ ಸ್ಕ್ಯಾಮ್ ಇರ್ತೈತಿ, ಕಳ್ತನ ಐತಿ, ಎಲ್ಲ ಅಂಜಿಕೆ ಹಾಕ್ಯಾರ. ಅದ್ರ ಸಂಬಂಧ ಒಯ್ಯವಲ್ಲ. ನಲ್ವತ್ ನಲ್ವತ್ ಸಾವಿರ ರೂಪಾಯಿದಾಗ ಟ್ರಿಪ್ ಆಯ್ತಿ, ಎಪ್ಪತ್ತು ಸಾವಿರ ಮೊಬೈಲ್ ಕಳ್ಕೊಂಬರೋದು ಆಯ್ತಂತ ನಾವು.
ಇಲ್ಲೇ ಇಟ್ಟಿರ್ತೀನಿ ತಗೊಂಬ.
ದೋಸ್ತ ಏ ದೋಸ್ತ, ಕಳಿತದ ನಾ ಇಪ್ಪತ್ತು ಸಾವಿರ ಕೊಡ್ತಾನ, ಕಳಿತನ ಇಪ್ಪತ್ತು ಸಾವಿರ ಕೊಡ್ತಾನ.
ಅವಂಗ ಐವತ್ ಸಾವಿರ ಆಕೈತಿ.
ಎಷ್ಟು ದೋಸ್ತನ ಮೇಲೆ ಪ್ರೀತಿ ಪೋ. ಹೇ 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 ಹೇ. ನಾ ಹೊಸದಾಗ ಏನ್ರಿ ಟ್ರೈ ಮಾಡ್ಬೇಕು ನಪ್ಪ.
ಮಾಡ್ಲಾ?
ಸೂಪ್ ಒಳಗೆ ಏನ್ರಿ ಮಿಕ್ಸ್ ಮಾಡ್ಬೇಕು?
ನೀರ್ ಮಿಕ್ಸ್ ಮಾಡ್ಕೊಡಿ.
ಪಾಪಡ್
ಕೇಕ್ ಕೇಕ್ ಕೇಕ್
ಬೇಡ,
ಅವಂಗ ಹೇಳಿ ನಾವು ಅವ ನಮ್ಗೆ ಇದನ್ ಕೊಟ್ಟಿದ್ದ.
ಕ್ರಿಯೇಟಿವ್ ಆಗಿರ್ಬೇಕು.
ಹ್ಮ್ ಹಂಗ್ ತಗೋರಿ ಅಂತ ಹೇಳಿ ಬನ್ನಿ.
ಕ್ರಿಯೇಟಿವಿಟಿ ಕ್ರಿಯೇಟಿವಿಟಿ.
ಹುಡುಗ ಕೊಡ್ತಿದ್ದೇವಲ್ಲ ಫೋನ್ಯಾಗ ಅದು.
ಪಾಪಡ ಸೂಪ
ಅದ್ರಾಗ ಪಾಪಡ ತಿನ್ನು ಬಾಬಾ. ನಿನಗ್ ಮೈಗೆ ಯಾಕೆ ಹತ್ತವತ್ತಂದ್ರೆ ಈ ತನಕ ಹತ್ತವತ್ ಮಗನ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಾ ಎಡಿಟ್ ಮಾಡಲ್ಲ, ಕಟ್ ಮಾಡಲ್ಲ, ಏನಿಲ್ಲ. ಮಾತಾಡ್ರಿ ಗೌಡ್ರು.
ರವಿ ಸರ್ ಅದಲ್ಲ, ಅವ್ರ ಸ್ಕೂಲಲ್ಲಿ ಒಳ್ಳೆ ಒಳ್ಳೆ
ಚಾವೆದಾಗಿಂದ ನೀನ್ ಒಗ್ಲೋ ಬ್ಯಾಡು, ಆ ಸ್ಟೇಜ್ನಾಗ ಒಂದ್ ಹನಿ ಬೀಳ್ತೈತೆ ಅಷ್ಟ. ಅದಕ್ಕೆ ಇದನ್ನ ಚೇಂಜ್ ಮಾಡ್ತಾನೆ.
ಹೌದಾ? ಯಾವ ಎಕ್ಸಾಂಪಲ್ ಕೊಟ್ರ?
ನಾ ನನಗ್ ನನಗ್ ಬೇಕಾದಂಗೆ ಎಡಿಟ್ ಮಾಡ್ತಾನ.
ಅದ್ ಯಾವ ಎಕ್ಸಾಂಪಲ್?
ನಾ ನನಗ್ ಬೇಕಾದಂಗೆ ಎಡಿಟ್ ಮಾಡ್ತಾನ.
ಅದ ಎಡಿಟ್ ಮಾಡ್ಕೋರು ಅಂದ್ರೆ ಅವರು ಈಗ ನಿನ್ನ ನಿನ್ನ ದೇಹವನ್ನು ಒಂದ್ ಚಾವಿಗೆ ಹೋಲಿಸ್ರ,
ಹಾ, ಚಪ್ಪಲೆ ಬಡ್ದಾರ, ಚಪ್ಪಲೆ ಬಡ್ದಾರ, ಚಪ್ಪಲೆ ಬಡ್ದಾರ.
ನೀವೊಂದು ಟಾಕೆ.
ಅಂದಂಗ ನೀ ಐಸ್ ಕ್ರೀಮ್ ಹಾಕ್ತೀನೋ ಅಲ್ಲಿ?
ಇವತ್ತು ಯಾಕೋ ಲೋಡ್ ಆತು, ಮಧ್ಯಾಹ್ನ ತಿಂದು ಒಂಥರ
ಅದ ಪಾನ್ ಮಸಾಲ ತಿನ್ನೋದಿತ್ತು.
ಪಾನ್ ಮಸಾಲೆ ಇಲ್ಲಿ ಕ್ಯಾನ್ಸರ್ ಆಗ್ಯದ. ಅದ ಮತ್ತ ಮತ್ತ ಅದೆಲ್ಲ ಮತ್ತ ಐದ್ ಕಿಲೋ ಆರಾಮ್ ಹದಿನೈದು ದಿವಸ
ಇವ್ ಯಾವ ಅವ ಯಾವ ಚಪ್ಪಲಿ ಬಿಡವನ ಯಾರವ?
ಅದ್ರಾಗ ಎಲ್ಲ ಉಳ್ಕೊಂಡ್ರ ಭಾಳ ಮಂದಿ
ಇರ್ಲಿ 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 ಬಿಡ್ರಿ ಅವ್ ಟಾಪಿಕ್ ಬಿಡ್ರಿ ಅವ್.
ನಮ್ಮದಾರ ಬಿಡ್ತಿದ್ರೇನ?
ದೋಸ್ತ್ ದೋಸ್ತ್ ಬಡ್ರ ಮಂದಿ ಇದೀವಿ ಹಿಂಗ್ಯಾಕ?
ಇಲ್ಲ ಬಿಡುವಾರ.
ಅವಿನ ಕೇಳತ್ತಿದ್ದ ಬ್ಯಾಡ ಬ್ಯಾಡ ರವಿ ಹೇಳತ್ತ.
ಅಷ್ಟೇ.